ನೂರಾರು ಶವಗಳನ್ನು ಹೂತಿಟ್ಟ ಆರೋಪದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SIT entry ಆಗಿದೆ. ನೂರಾರು ಶವಗಳನ್ನು ಹೂತಿಟ್ಟಿರುವಂಥ ಆರೋಪದ ಪ್ರಕರಣ ಇದೆಯಲ್ಲ, ಅದೀಗ ಬಹಳ ದೊಡ್ಡ ಸೀರಿಯಸ್ ಆಗಿ ಹೋಗ್ತಾ ಇದೆ. SIT ರಚನೆಯಾದ ನಂತರ ಇದೀಗ ಮೊದಲ ಬಾರಿಗೆ ಎಂಟ್ರಿ ಕೊಟ್ಟಿದೆ. ಧರ್ಮಸ್ಥಳ ಗ್ರಾಮದ ಪ್ರಕರಣದಲ್ಲಿ ಬಿಗ್ ಅಪ್ಡೇಟ್ಸ್ ಸಿಗ್ತಾ ಇದೆ. ನೂರಾರು ಶವವನ್ನು ಹೂತಿಟ್ಟಿದ್ದಾರೆ ಅಂತ ಹೇಳಲಾಗಿತ್ತಲ್ಲ, ಆ ಅನಾಮಿಕನಿಗೆ SIT ಬುಲಾವ್ ಕಟ್ಟಿದೆ. ನೂರಾರು ಶವಗಳನ್ನು ಹೂತಿಟ್ಟಿದ್ದಂಥ ಅನಾಮಿಕನಿಗೆ SIT ಬುಲಾವ್ ಕೊಟ್ಟಿದೆ. ಕೆಲವೇ ಕ್ಷಣಗಳಲ್ಲಿ SIT ಕಚೇರಿಯ ಮುಂದೆ ಅಥವಾ SIT ತಂಡದ ಮುಂದೆ ಆ ಅನಾಮಿಕ ಹಾಜರಾಗ್ತಾ ಇದ್ದಾನೆ. ವಕೀಲರ ನೇತೃತ್ವದಲ್ಲಿ SIT ಮುಖ್ಯಸ್ಥ ಅನುಚೇತ್ ಮುಂದೆ ಹಾಜರಾಗ್ತಾ ಇದ್ದಾರೆ. SIT ಮುಂದೆ ತನ್ನ ಹೇಳಿಕೆಯನ್ನ ದಾಖಲಿಸುತ್ತಾರೆ ಅನಾಮಿಕ. ಯಾಕೆಂತ ಹೇಳಿದ್ರೆ ಆ ವ್ಯಕ್ತಿ ನೂರಾರು ಶವಗಳನ್ನು ನಾವು ಹೂತಿಟ್ಟಿದ್ದೇವೆ, ನನಗೆ ಕಾನೂನಿನ ರಕ್ಷಣೆ ಕೊಟ್ಟರೆ ಆ ಶವಗಳನ್ನು ತಂದು ತೋರಿಸ್ತೇನೆ, ನಾನು ಶವಗಳ ಹೂತಿಟ್ಟಿರುವ ಜಾಗ ನಾನು ತೋರಿಸ್ತೇನೆ ಅಂತ ಹೇಳಿದ್ದಾರಲ್ಲ. ಹೇಳಿ ಕೇಳಿ ಧರ್ಮಸ್ಥಳ ಗ್ರಾಮದಲ್ಲಿ ನಡೆದಿರುವಂಥ ಅತಿ ದೊಡ್ಡ ಸಾವಿನ ಸರಣಿ, ಕೊಲೆಯ ಸರಣಿ ಅಂತ ಹೇಳಲಾಗ್ತಾ ಇದೆ. ಅತ್ಯಾಚಾರ ಮತ್ತು ಕೊಲೆ ಅಥವಾ ಕೊಲೆ, ಹೀಗೆ ಅನೇಕ ರೀತಿಯ ಕೊಲೆಗಳು ನಡೆದಿದ್ದಾವೆ. ಆ ಕೊಲೆಗಳು ನಡೆದ ನಂತರದಲ್ಲಿ ಆ ಶವಗಳನ್ನು ಅದೇ ಪ್ರದೇಶದ ಭೂಭಾಗದಲ್ಲಿ ಹೂತಿಟ್ಟಿದ್ದಾರೆ. ಅದಕ್ಕೆ ನಾನೇ ಸಾಕ್ಷಿ ಅಂತ ಹೇಳಿ ಒಬ್ಬ ಅನಾಮಿಕ ವ್ಯಕ್ತಿ, ಆತನ ಹೆಸರನ್ನು ಎಲ್ಲಿಯೂ ಕೂಡ ರಿವೀಲ್ ಮಾಡಿಲ್ಲ, ಮಾಡಲಿಕ್ಕೂ ಸಾಧ್ಯವಿಲ್ಲ. ಯಾಕಂತ ಹೇಳಿದ್ರೆ ಇದು ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಸದ್ದು ಮಾಡಿರುವಂಥ ಪ್ರಕರಣ. ಹೇಳಿ ಕೇಳಿ ಧರ್ಮಸ್ಥಳ ಇಡೀ ದಕ್ಷಿಣ ಭಾರತದಲ್ಲಿ ಅತಿ ದೊಡ್ಡ ಖ್ಯಾತಿಯನ್ನು ಪಡೆದುಕೊಂಡಿರುವಂಥ ಒಂದು ಯಾತ್ರಾ ಸ್ಥಳ, ಒಂದು ದೇವಸ್ಥಾನ. ಧರ್ಮಸ್ಥಳ ಅಂತ ಹೇಳಿದ್ರೆ ಪ್ರತಿಯೊಬ್ಬರ ಕರ್ನಾಟಕ ಜನಕ್ಕೂ ಧರ್ಮಸ್ಥಳಕ್ಕೂ ಅವಿನಾಭಾವ ನಂಟು. ಆದರೆ ಇದೀಗ ಧರ್ಮಸ್ಥಳದ ಹೆಸರು ಕೇಳಿದ್ರೆ ದೇವರ ಬಗ್ಗೆ ಚರ್ಚೆ ಆಗ್ತಾ ಇಲ್ಲ, ಮಂಜುನಾಥನ ಬಗ್ಗೆ ಚರ್ಚೆ ಆಗ್ತಾ ಇಲ್ಲ, ಅಣ್ಣಪ್ಪನ ಬಗ್ಗೆ ಚರ್ಚೆ ಆಗ್ತಾ ಇಲ್ಲ. ಬದಲಾಗಿ ಅಲ್ಲಿ ನಡೆದಿದೆ ಅಂತ ಹೇಳಲಾಗ್ತಾ ಇರುವಂಥ ಪ್ರಕರಣಗಳ ಬಗ್ಗೆ ಚರ್ಚೆ ಆಗ್ತಾ ಇದೆ, ಕೊಲೆಗಳ ಬಗ್ಗೆ ಚರ್ಚೆ ಆಗ್ತಾ ಇದೆ, ಅತ್ಯಾಚಾರಗಳ ಬಗ್ಗೆ ಚರ್ಚೆ ಆಗ್ತಾ ಇದೆ. ಆ ಕೊಲೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನೇಕ ರೀತಿಯ ಊಹಾಪೋಹಗಳು ಸಾಮಾಜಿಕ ಜಾಲತಾಣದಲ್ಲಿ ಬಹಳ ದೊಡ್ಡ ಮಟ್ಟದ ಹೋರಾಟ. ಅದಾದ ಬಳಿಕ ಸರ್ಕಾರ ಇದೀಗ SIT ರಚನೆ ಮಾಡಿದೆ, ವಿಶೇಷ ತನಿಖಾ ತಂಡವನ್ನು ರಚನೆ ಮಾಡಿದೆ. ಅದರ ಮೂಲಕ ಇದರ ಇತ್ಯರ್ಥಕ್ಕೆ ಸತ್ಯವೋ ಸುಳ್ಳೋ SIT ಕಚೇರಿಗೆ ಆಗಮಿಸಿದ್ದಾನೆ ಆ ಅನಾಮಿಕ ವ್ಯಕ್ತಿ. ಮಂಗಳೂರಿನ ಮಲ್ಲಿಕಟ್ಟೆಯ SIT ಕಚೇರಿಯಲ್ಲಿ ವಿಚಾರಣೆ ನಡೆಸಲಾಗ್ತಾ ಇದೆ. SIT ವಿಚಾರಣೆಗೆ ಆ ಅನಾಮಿಕ ವ್ಯಕ್ತಿ ಹಾಜರಾಗಿದ್ದಾನೆ. ಅಸಲಿ ಆಟ ಈಗ ಶುರು ಅಂತ ಕಾಣಿಸುತ್ತೆ. ಹೌದು, ಈ SIT ರಚನೆ ವೇಳೆಯೂ ಕೂಡ ಸರ್ಕಾರ ಬಹಳ ದೊಡ್ಡ ಅಳೆದು ತೂಗಿ ವೈಜ್ಞಾನಿಕವಾದ ರೀತಿಯಲ್ಲಿಯೇ ಈ SITಯನ್ನು ರಚನೆ ಮಾಡಲಾಗಿದೆ.
ಅಲ್ಲಿನ ಸ್ಥಳೀಯ ಪೊಲೀಸರ ಮೇಲೆ ನಂಬಿಕೆಯನ್ನು ಕಳೆದುಕೊಂಡಿರುವಂಥ ಸರ್ಕಾರ, ಯಾಕೆಂದರೆ ಅನೇಕರು ದೂರು ಕೊಡಲು ಹೋದಂಥ ಸಂದರ್ಭದಲ್ಲಿ ಬೆಳ್ತಂಗಡಿ ಪೊಲೀಸರು ಪ್ರಕರಣವನ್ನು ದಾಖಲಿಸಿಕೊಂಡಿಲ್ಲ, ಪ್ರಕರಣವನ್ನು ದಾಖಲಿಸಿಕೊಳ್ಳದೆ ನಿರ್ಲಕ್ಷ್ಯ ಮಾಡಿದ್ದಾರೆ. ಪ್ರಭಾವಿಗಳ ಪ್ರಭಾವಕ್ಕೆ ಒಳಪಟ್ಟು ಅದೆಷ್ಟು ಜನ ಈಗಲೂ ಕೂಡ ಪರಿತಪಿಸ್ತಾ ಇದ್ದಾರೆ. ನನ್ನ ಮಗಳ ಶವ ಎಲ್ಲೋಯ್ತು, ಅಟ್ಲೀಸ್ಟ್ ನಾನು ಹಿಂದೂ ಧರ್ಮದಂತೆ, ನನ್ನ ಧರ್ಮದಂತೆ ನಾನು ಅಂತ್ಯ ಸಂಸ್ಕಾರ ನೆರವೇರಿಸ್ತೀನಿ ಅಂತ ಹೇಳಿ ಹೀಗೆ ಅನೇಕರಿದ್ದಾರೆ. ಇವತ್ತು SIT ಅಧಿಕೃತವಾಗಿ ಎಂಟ್ರಿ ಆಗಿದೆ. ಆ ಅನಾಮಿಕನ ವಿಚಾರಣೆ ಮಾಡ್ತಾ ಇದೆ. ವಿಚಾರಣೆ ವೇಳೆ ಇನ್ನಷ್ಟು ಸ್ಫೋಟಕ ಸತ್ಯಗಳು, ಭಯಾನಕ ಸತ್ಯಗಳು ಹೊರಬೀಳುವಂಥ ಸಾಧ್ಯತೆಗಳೇ ಇಲ್ಲಿ ಕಾಣಿಸ್ತಾ ಇದೆ. ಇಡೀ ರಾಜ್ಯ ಇವತ್ತು ಧರ್ಮಸ್ಥಳದತ್ತ ದೃಷ್ಟಿ ನೆಟ್ಟಿದೆ. ಮಳೆ ಬರ್ತಾ ಇದೆ. ಮಳೆಯ ನಡುವೆಯೂ ಕೂಡ ಆ ಅನಾಮಿಕ ವ್ಯಕ್ತಿ ವಕೀಲರ ಜೊತೆ ಹೋಗಿ SIT ಮುಂದೆ ಹಾಜರಾಗಿದ್ದಾನೆ. SIT ಅಧಿಕಾರಿಗಳು ಕೇಳುವಂಥ ಪ್ರಶ್ನೆಗಳಿಗೆ ಆತರ ಏನೆಲ್ಲ ಉತ್ತರ ಕೊಡ್ತಾನೆ, ಆ ಉತ್ತರಕ್ಕೆ ಪೂರಕವಾದಂಥ ಸಾಕ್ಷ್ಯಗಳನ್ನು ಏನು ಒದಗಿಸ್ತಾನೆ ಅನ್ನೋದು ಕುತೂಹಲ ಕೆರಳಿಸ್ತಾ ಇದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ. ಆದಿತ್ಯ, ಗಮನಿಸ್ತಾ ಇದ್ವಿ, ಇಲ್ಲಿಯವರೆಗೂ ಕೂಡ ಒಂದು ಲೆಕ್ಕ, ಇನ್ನು ಮುಂದೆ ಒಂದು ಲೆಕ್ಕ ಅನ್ನೋ ರೀತಿಯ ಸಂದರ್ಭಗಳು, ಸನ್ನಿವೇಶಗಳು ಒದಗಿ ಬಂದಿದೆಯಾ? ಇವತ್ತು ಹಾಜರಾಗಿದ್ದಾರೆ, ಏನೆಲ್ಲ ಪ್ರಶ್ನೆಗಳು ಅವರಿಗೆ ಎದುರಾಗಬಹುದು ಅನಾಮಿಕ ವ್ಯಕ್ತಿಗೆ, ಏನೆಲ್ಲ ಸುಳಿವು ಸಿಗುವಂಥ ಸ್ಫೋಟಕ ತಿರುವು ನೀಡುವಂಥ ಸತ್ಯಾಂಶಗಳು ಹೊರಬೀಳುವ ಸಾಧ್ಯತೆಗಳು ಕಾಣಿಸ್ತಾ ಇದೆ ಅಂತ.
ದಶರಥ್, ಹೌದು, ನಿಜಕ್ಕೂ ಕೂಡ ಧರ್ಮಸ್ಥಳ ನೂರಾರು ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇದೊಂದು ವೆರಿ ಬಿಗ್ ಅಪ್ಡೇಟ್ ಅಂತ ಹೇಳ್ಬೋದು. ಯಾವಾಗ SIT ಅಧಿಕಾರಿಗಳು ಮಂಗಳೂರಿಗೆ ಬಂದರು, ಅವರು ಕೂಡಲೇ ಆತನನ್ನ ಒಂದು ವಶಕ್ಕೆ ಪಡಿತಾರೆ ಅನ್ನುವಂಥ ಒಂದು ನಿರೀಕ್ಷೆ ಇತ್ತು. ಆತನನ್ನ ವಿಚಾರಣೆಗೆ ಒಳಪಡಿಸ್ತಾರೆ ಇವತ್ತು ಅಥವಾ ನಾಳೆ ಅನ್ನುವಂಥ ನಿರೀಕ್ಷೆ ಇತ್ತು. ಆದರೆ ಆತನಿಗೆ ತುರ್ತು ಬುಲಾವನ್ನ SIT ನೀಡಿರುವಂಥದ್ದು. ಏನು ಮಂಗಳೂರಿನ IB ಕಚೇರಿಯಲ್ಲಿ ಇನ್ಸ್ಪೆಕ್ಷನ್ ಬಂಗ್ಲೋ ಏನಿದೆ ಅಲ್ಲಿ SIT ಅಧಿಕಾರಿಗಳು ನಿನ್ನೆಯಿಂದ ಬೀಡು ಬಿಟ್ಟಿದ್ದಾರೆ. ಅಲ್ಲಿ ಎಲ್ಲ ರೀತಿಯ ಪ್ಲಾನಿಂಗ್ಗಳನ್ನ ಮಾಡಿಕೊಳ್ತಾ ಇದ್ದಾರೆ. ಏನು ತನಿಖಾ ವರದಿಯನ್ನ ಈಗಾಗಲೇ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸರಿಂದ ಸೇರಿದಂತೆ ಧರ್ಮಸ್ಥಳ ತನಿಖಾಧಿಕಾರಿಗಿಂದ ಅವರು ಪಡೆದುಕೊಂಡಿದ್ರು. ಅದರ ಅವಲೋಕನವನ್ನ ಮಾಡ್ತಾ ಇರುವ ಸಂದರ್ಭದಲ್ಲಿ ಈಗಾಗಲೇ ಆ ಅನಾಮಿಕ ವ್ಯಕ್ತಿ ಯಾರು, ನಾನು ನೂರಾರು ಶವಗಳನ್ನ ಧರ್ಮಸ್ಥಳ ಗ್ರಾಮದ ವಿವಿಧ ಕಾಡುಗಳಲ್ಲಿ ಹೂತು ಹಾಕಿದ್ದೀನಿ ಅನ್ನುವಂಥ ಒಂದು ಮಾಹಿತಿಯನ್ನ ನೀಡಿದ್ನೋ ಆತನನ್ನ ಇವತ್ತು ಮೊಟ್ಟ ಮೊದಲ ಬಾರಿಗೆ SIT ವಿಚಾರಣೆಗೆ ಕರೆದಿರುವಂಥದ್ದು. ಈಗಾಗಲೇ ಆತನನ್ನ ಬಿಗಿ ಭದ್ರತೆಯೊಂದಿಗೆ, ಬಿಗಿ ಭದ್ರತೆ ಅಂದ್ರೆ ಪೊಲೀಸ್ ಎಸ್ಕಾರ್ಟ್ ಅಲ್ಲ, ಆದ್ರೆ ಸಂಬಂಧಪಟ್ಟಂತಹ ವಕೀಲರು ಸೇರಿದಂತೆ ಹೋರಾಟಗಾರರ ತಂಡ ಏನಿದೆ ಆತನನ್ನ ಒಂದು ಬಿಗಿ ಭದ್ರತೆಯಲ್ಲಿ ಆತನನ್ನ ಆ ಒಂದು ಬಂಗ್ಲೋಗೆ ಕರ್ಕೊಂಡು ಹೋಗಿರುವಂತದ್ದು, IBಗೆ ಕರ್ಕೊಂಡು ಹೋಗಿದ್ದಾರೆ. ಈಗಾಗಲೇ ಆತ ಬಂದು ಅಲ್ಲಿ ರೀಚ್ ಕೂಡ ಆಗಿದ್ದಾನೆ. SIT ತಂಡ ಏನಿದೆ ಅನುಚೇತ್ ಪ್ರಸಾದ್ ಅವರು ಕೂಡ, ಅನುಚೇತ್ ಕೂಡ ಅಲ್ಲಿಗೆ ಬಂದಿದ್ದಾರೆ. ಅವರು ಈಗ ಬಂದು ಈಗ ಅಲ್ಲಿ ತನಿಖೆಯನ್ನ ಆರಂಭ ಮಾಡಿದ್ದಾರೆ. ಆತ ಅವರ ಮುಂದೆ ಎಲ್ಲವನ್ನ ಕೂಡ ಕನ್ಫೆಸ್ ಮಾಡ್ತಾ ಇದ್ದಾನೆ. ಯಾಕಂದ್ರೆ ಆತ ಏನೆಲ್ಲ ಈ ಹಿಂದೆ ನ್ಯಾಯಾಲಯದ ಮುಂದೆ ಹೇಳಿದ್ನೋ, ಬೆಳ್ತಂಗಡಿ ಪೊಲೀಸ್ ಠಾಣೆಯ ಮುಂದೆ ಹೇಳಿದ್ನೋ, ಒಂದು ಕಳೆ ಬರಹವನ್ನ ಒಪ್ಪಿಸಿ ಇದನ್ನ ನಾನು ಮಣ್ಣಿನಲ್ಲಿ ಹೂತು ಹಾಕಿದ್ದೆ, ಇದನ್ನ ನಾನು ತೆಗೆದುಕೊಂಡು ಬಂದಿದ್ದೀನಿ, ಇದೇ ನಾನು ಹೇಳ್ತಾ ಇರುವಂತಹ ಒಂದು ವಿಚಾರಗಳಿಗೆ ಸಾಕ್ಷಿ ಅನ್ನುವಂಥ ರೀತಿಯಲ್ಲಿ ಸಬ್ಮಿಟ್ ಮಾಡಿದ್ನೋ, ಆ ಎಲ್ಲದರ ಬಗ್ಗೆ ಕೂಡ ಈಗ ಅನುಚೇತ್ ಏನಿದ್ದಾರೆ ಇವರು ಕೆದಕ್ತಾ ಇದ್ದಾರೆ. ಇವರೊಂದಿಗೆ ಜಿತೇಂದ್ರ ಕುಮಾರ್ ದಯಾಮ ಕೂಡ ಅವರು ಕೂಡ ಇದ್ದಾರೆ. ಅವರು ಈ ಒಂದು ಪ್ರಕರಣದ SITಯ ತನಿಖಾಧಿಕಾರಿ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಅವರು ಕೂಡ ಅಲ್ಲಿದ್ದಾರೆ ಮತ್ತು ಕೆಳ ಹಂತದ ಅಧಿಕಾರಿಗಳು ಕೂಡ ಅಲ್ಲೇ ಇದ್ದಾರೆ. ಆತನನ್ನ ಇನ್ ಕ್ಯಾಮ್ರಾ ಪ್ರೊಸೀಡಿಂಗ್ಸ್ ಅನ್ನ ಮಾಡ್ತಾರೆ. ಅಂದ್ರೆ ಆತ ಏನೆಲ್ಲ ಹೇಳ್ತಾ ಇದ್ದಾನೋ ಅದನ್ನ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಕೂಡ ಮಾಡಿಕೊಳ್ಳಲಾಗ್ತಾ ಇದೆ. ಇದು 1-2 ನಿಮಿಷಗಳ ಒಂದು ವಿಚಾರಣೆ ಅಲ್ಲ ದಶರಥ್, ಇದೊಂದು 1 ಗಂಟೆಗೂ ಅಧಿಕ ಕಾಲ ಆತ ಹೇಳಿಕೆಗಳನ್ನ ನೀಡುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಈ ಹಿಂದೆ ನ್ಯಾಯಾಲಯದಲ್ಲಿ ಆತ ದಾಖಲೆಯನ್ನ ಸಲ್ಲಿಸುವ ಸಂದರ್ಭದಲ್ಲಿ 1 ಗಂಟೆ 20 ನಿಮಿಷಗಳ ಕಾಲ ಆತನ ಒಂದು ವಿಚಾರಣೆ ನಡೆದಿತ್ತು. ಸೊ ಇವತ್ತು ಕೂಡ SIT ಅಧಿಕಾರಿಗಳು ಕೂಲಂಕುಷವಾಗಿ ಎಲ್ಲಿಂದ ಇದನ್ನ ಆರಂಭ ಮಾಡ್ತಾರೆ ಅಂದ್ರೆ 1995ರಿಂದ ಆತ ಯಾವಾಗ ನನ್ನ ಧರ್ಮಸ್ಥಳ ಗ್ರಾಮಕ್ಕೆ ಅಲ್ಲಿ ಕಾರ್ಮಿಕನಾಗಿ, ನೈರ್ಮಲ್ಯ ಕಾರ್ಮಿಕನಾಗಿ ನಾನು ಸೇರ್ಪಡೆಯಾಗಿದೆ ಅನ್ನುವಂಥ ಒಂದು ಮಾಹಿತಿಯನ್ನು ನೀಡಿದ್ದ. ಸೊ ಅಲ್ಲಿಂದ ಈ ಒಂದು ಪ್ರಕರಣವನ್ನ ಕೆದಕೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮತ್ತು ಈಗಾಗಲೇ ಆತ ಸಬ್ಮಿಟ್ ಮಾಡಿರುವಂತಹ ಕಳೆ ಬರಹ ನಿಜವಾಗ್ಲೂ ಕೂಡ ಆತ ಧರ್ಮಸ್ಥಳ ಕಾಡಿನಿಂದ ತಂದು ಆತ ಸಬ್ಮಿಟ್ ಮಾಡಿದಾನ, ಎಲ್ಲದರ ಬಗ್ಗೆ ಕೂಡ ವಿಚಾರಣೆಯನ್ನು ಆರಂಭ ಮಾಡ್ತಾರೆ. ಸೊ ಇವತ್ತಿನಿಂದ SIT ಬೇಟೆ ಆರಂಭವಾಗಿದೆ. ಅಧಿಕೃತವಾಗಿ ತನಿಖೆ ಸ್ಪೀಡಪ್ ಆಗಿದೆ. ಇವತ್ತಿನಿಂದ ಆತನ ಒಂದು ಹೇಳಿಕೆಯನ್ನ ಪಡೆದುಕೊಳ್ತಾ ಇದ್ದಾರೆ. ಆ ಹೇಳಿಕೆ ಆಧಾರದಲ್ಲಿ ಯಾವಾಗ ಬೇಕಾದರೂ ಕೂಡ SIT ಏನಿದೆ ನ್ಯಾಯಾಲಯದ ಅನುಮತಿಯನ್ನ ಪಡೆದುಕೊಂಡು ಆತ ಹೇಳುವಂತ ಜಾಗದಲ್ಲಿ ಉತ್ಖನನ ಮಾಡುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಈವರೆಗೂ ಕೂಡ FSL report ಬಂದಿಲ್ಲ. ಮೊನ್ನೆ ಆತ ಏನು ಕಳೆಬರನ್ನ ಸಬ್ಮಿಟ್ ಮಾಡಿದ್ನೋ ಅದಕ್ಕೆ ಸಂಬಂಧಪಟ್ಟ ರೀತಿಯಲ್ಲಿ ಯಾವುದೇ ರೀತಿಯ ಒಂದು ವರದಿ ಇನ್ನೂ ಬಂದಿಲ್ಲ. ಅದು ಕೆಲವೇ ದಿನಗಳಲ್ಲಿ ಬರುತ್ತೆ ಅನ್ನುವಂತಹ ಮಾಹಿತಿ ಇದೆ. ಈ ನಡುವೆ ಆತ ಹೇಳುವಂತ ಹೇಳಿಕೆಯ ಆಧಾರದಲ್ಲಿ, ಆತ ಸಬ್ಮಿಟ್ ಮಾಡಿರುವಂತ ಒಂದು ಸಾಕ್ಷ್ಯದ ಆಧಾರದಲ್ಲಿ ಮುಂದಕ್ಕೆ SIT ಆತನ ಹೇಳಿಕೆ ಆಧಾರದಲ್ಲಿ ತನಿಖೆಯನ್ನು ಆರಂಭ ಮಾಡುವ ಸಾಧ್ಯತೆಗಳು ಕೂಡ ಇದೆ. ಇದರೊಂದಿಗೆ ಈಗ ಆತನ ಒಂದು ಇತಿಹಾಸವನ್ನ ಕೆದಕುವಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಆತ ಏನ್ ಹೇಳ್ತಾನೋ ಅದರಲ್ಲಿ SIT conclude ಮಾಡಿಕೊಳ್ಳುತ್ತೆ. ಈತ ಹೇಳ್ತಾ ಇರುವಂತದ್ದು ನಿಜಾನ ಸುಳ್ಳ ಅನ್ನುವಂಥ ರೀತಿಯಲ್ಲೂ ಕೂಡ ಆತನ ಒಂದು ಹೇಳಿಕೆಯ ಆಧಾರದಲ್ಲಿ ಆ ಪ್ರಕರಣದ ಸತ್ಯಾಸತ್ಯವನ್ನು ಅರಿತುಕೊಳ್ಳುವಂತಹ ರೀತಿಯಲ್ಲೂ ಕೂಡ ಅಧಿಕಾರಿಗಳು ಮುಂದಾಗಿದ್ದಾರೆ. ಸೊ ಅನುಚೇತ್ ಹಾಗೂ ಜಿತೇಂದ್ರ ಕುಮಾರ್ ದಯಾಮ ಈಗ ಆತನನ್ನ ವಿಚಾರಣೆ ಮಾಡ್ತಾ ಇದ್ದಾರೆ. ಇದರೊಂದಿಗೆ ಕೆಳ ಹಂತದ ಅಧಿಕಾರಿಗಳು ಅಂದ್ರೆ ಮೊನ್ನೆ 20 ಜನರ ಒಂದು ಟೀಮ್ ಫಾರ್ಮ್ ಆಗಿತ್ತು DYSP ನೇತೃತ್ವದಲ್ಲಿ. ಸೊ ಅವರು ಕೂಡ ಅಲ್ಲೇ ಇದ್ದಾರೆ, ಅದೇ ಜಾಗದಲ್ಲಿ ಇದ್ದಾರೆ. ಆತನ ಹೇಳಿಕೆಯನ್ನ ದಾಖಲು ಮಾಡಿಕೊಳ್ತಾ ಇರುವಂತಹ ಒಂದು ಪ್ರಕ್ರಿಯೆ ನಡೀತಾ ಇದೆ ದಶರಥ್.
ಇದರ ಜೊತೆಗೆ ಅನಾಮಿಕ ಕೊಡುವಂಥ ವಿವರಗಳು, ಅನಾಮಿಕ ತೋರಿಸುವಂಥ ಜಾಗಗಳು, ಅನಾಮಿಕ ಹೂತಿಟ್ಟ ಪ್ರದೇಶದಲ್ಲಿ ನಾನು ತೆಗೆದೇ ತೆಗಿತೀನಿ ಅಂತ ಹೇಳುವಂಥ ಮಾತುಗಳಿದೆಯಲ್ಲ, ಅದು ಸತ್ಯ ಆಗಬಹುದು ಅಥವಾ ಆಗದೇನೆ ಇರಬಹುದು, ಗೊತ್ತಿಲ್ಲ. ಅದರ ಖಚಿತತೆ ಬಗ್ಗೆ ನಮಗೆ ನಾವಿನ್ನ ಕಂಡುಕೊಳ್ಳಿಕ್ಕೆ ಸಾಧ್ಯವಾಗೋದಿಲ್ಲ. ಆದರೆ ಅದರ ಜೊತೆ ಜೊತೆಗೆ ಇಲ್ಲಿವರೆಗೂ ಕೂಡ ಮೃತಪಟ್ಟವರೇನಿದ್ದಾರೆ ಅವರ ಮೆಡಿಕಲ್ ಗ್ರೌಂಡ್ಸ್ ಏನಿದೆ ಅಥವಾ ಅವರ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ಗಳು ಒಂದು ಕಡೆ ಖಾಸಗಿ, ಒಂದು ಕಡೆ ಸರ್ಕಾರ, ಎರಡು ಕಡೆಗಳಲ್ಲಂದು ಕೂಡ ಆ ಹೋಲಿಕೆ ಅಥವಾ ತಾಂತ್ರಿಕವಾಗಿಯೂ ಕೂಡ ಕೆಲವಷ್ಟು ಸಾಕ್ಷ್ಯಗಳನ್ನು ಕಲೆ ಹಾಕುವಲ್ಲಿ SIT ಹೇಗೆ ಮುಂದಾಗಬಹುದು ಅಂತ ಹೇಳಿ.
ದಶರಥ್, ಹೌದು, SIT Dakshina Kannada ಜಿಲ್ಲೆಗೆ ಬರುವ ಮುನ್ನವೇ ಎಲ್ಲ ದಾಖಲೆಗಳ ಕುರಿತು ಅವರು ಕೇಳ್ಕೊಂಡಿದ್ರು. ಅಂದ್ರೆ ಈ ದಾಖಲೆಗಳು ನಮ್ಗೆ ಬೇಕು, ಪ್ರಮುಖವಾಗಿ ಮರಣೋತ್ತರ ಪರೀಕ್ಷೆಗಳು. ಯಾರೆಲ್ಲ ಈ ಹಿಂದೆ ಧರ್ಮಸ್ಥಳ ಗ್ರಾಮ ಸೇರಿದಂತೆ ಬೆಳ್ತಂಗಡಿ ಗ್ರಾಮದಲ್ಲಿ ನಿಗೂಢವಾಗಿ ಸಾವನ್ನಪ್ಪಿದ್ದಾರೋ ಅವರ ಮರಣೋತ್ತರ ಪರೀಕ್ಷೆಗಳು, ಅಂದ್ರೆ ಒಂದು ಅಸಹಜ ಸಾವಿನ ರೀತಿ ಅದು ಕಂಡು ಬಂದಿದ್ರೆ ಅಥವಾ ಧರ್ಮಸ್ಥಳ ಗ್ರಾಮದಲ್ಲೇ ಅದು ಅಪರಿಚಿತ ಶವವಾಗಿ ಗುರುತಿಸಿಕೊಂಡಿದ್ರೆ ಅದರ ಒಂದು ಮರಣೋತ್ತರ ಪರೀಕ್ಷೆಯ ದಾಖಲೆಗಳನ್ನ ಕೇಳಿದ್ರು. ಇದರೊಂದಿಗೆ ಧರ್ಮಸ್ಥಳ ಗ್ರಾಮದಲ್ಲಿ ಆಗಿದ್ದಂಥ 1979ರಿಂದ ಹಿಡಿದು 2013ರವರೆಗೂ ಕೂಡ ಆಗಿರುವಂತಹ ಕೆಲವೊಂದಿಷ್ಟು ಸಂಚಲನವನ್ನ ಕ್ರಿಯೇಟ್ ಮಾಡಿರುವಂತಹ ನಿಗೂಢ ಕೊಲೆ ಪ್ರಕರಣಗಳ ದಾಖಲೆಯನ್ನ ಕೂಡ ಕೇಳಿದ್ದಾರೆ. ಅದರ ಮರಣೋತ್ತರ ಪರೀಕ್ಷೆ ಮತ್ತು ಫಾರೆನ್ಸಿಕ್ ಗ್ರೌಂಡ್ಸ್ ನಲ್ಲೂ ಕೂಡ ಏನೆಲ್ಲ ದಾಖಲೆಗಳು ಇದೆಯೋ ಅದನ್ನೆಲ್ಲವನ್ನ ಕೂಡ ಕೆದಕೋದಕ್ಕೆ SIT ಮುಂದಾಗಿತ್ತು. ನಾವು ದಕ್ಷಿಣ ಕನ್ನಡ ಜಿಲ್ಲೆಗೆ ಬರುವಂತ ಸಂದರ್ಭದಲ್ಲಿ ಇದು ನಮ್ಗೆ ಬೇಕು, ಇದನ್ನ ನೀವು ರೆಡಿ ಮಾಡಿ ಇಟ್ಕೊಳ್ಳಿ ಅನ್ನುವಂಥ ರೀತಿಯಲ್ಲಿ ಧರ್ಮಸ್ಥಳ ಪೊಲೀಸರು, ಬೆಳ್ತಂಗಡಿ ಪೊಲೀಸರು ಸೇರಿದಂತೆ ಕಡಬ, ಪುತ್ತೂರು ಮತ್ತು ಬೆಳ್ತಂಗಡಿಯ ಸರ್ಕಾರಿ ಆಸ್ಪತ್ರೆಗೂ ಕೂಡ ಮಾಹಿತಿಯನ್ನ ನೀಡಲಾಗಿತ್ತು. ಇದರೊಂದಿಗೆ ಮಂಗಳೂರಿನಿಂದ ಯಾರಾದರೂ ಫೊರೆನ್ಸಿಕ್ ಅಧಿಕಾರಿಗಳು ಬಂದು ಸರ್ಕಾರದ ನೇತೃತ್ವದಲ್ಲಿ ಈ ತನಿಖೆಯನ್ನ ಮಾಡಿದ್ರೆ, FSL ಅನ್ನ ಮಾಡಿದ್ರೆ ಮತ್ತು ಯಾವುದಾದ್ರೂ ಖಾಸಗಿ ವೈದ್ಯರು ಬಂದು ಪೋಸ್ಟ್ ಮಾರ್ಟಮ್ ಅನ್ನ ಮಾಡಿದ್ರೆ ಅವರಿಂದಲೂ ಕೂಡ ದಾಖಲೆಗಳನ್ನ ಪಡೆಯುವಂಥದ್ದು ಒಂದ್ ಕಡೆಯಿಂದ ಆಗ್ತಾ ಇದೆ. ಮತ್ತು ಆನ್ ಗ್ರೌಂಡ್ ಏನ್ ವಿಚಾರಗಳು ಇದೆ ಅಂತ ಅವರ ಅಭಿಪ್ರಾಯಗಳು ಏನು ಆ ಕೊಲೆಗಳಿಗೆ ಸಂಬಂಧಪಟ್ಟ ಹಾಗೆ ಅಥವಾ ಆ ಒಂದು ಅಸಹಜ ಸಾವುಗಳ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅವರ ಒಂದು ಅಭಿಪ್ರಾಯ ಏನು, ಇದನ್ನ ಕಲೆ ಹಾಕುವಂತಹ ಒಂದು ವಿಚಾರದಲ್ಲೂ ಕೂಡ SIT ಮುಂದಾಗಿತ್ತು. ಇದು ದಕ್ಷಿಣ ಕನ್ನಡ ಜಿಲ್ಲೆಗೆ ಬರುವ ಮುಂಚೆ ಮಾಡಿಕೊಂಡಿದ್ದಂತಹ ಒಂದು ಪ್ರಕ್ರಿಯೆ. ಸೊ ನಿನ್ನೆ ಅವರು ಅಧಿಕೃತವಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಈಗಾಗಲೇ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲೂ ಕೂಡ ನಾವು ಕೂಡ ಸುಮಾರು 4 ದಿನ ಇದ್ವಿ. ಅಲ್ಲೂ ಕೂಡ ನಾವು ಗಮನಿಸುವಂತ ಸಂದರ್ಭದಲ್ಲಿ ಈ ಹಿಂದಿನ ಕೇಸ್ ಫೈಲ್ಗಳನ್ನೆಲ್ಲವೂ ಕೂಡ ಅಧಿಕಾರಿಗಳು ತಡಕಾಡ್ತಾ ಇದ್ರು. ಸುಮಾರು 400ಕ್ಕೂ ಅಧಿಕ ಅಸಹಜ ಸಾವು ಅಲ್ಲಿ ಆಗಿದೆ ಅನ್ನುವಂಥ ಆರೋಪ ಆಯಿತು. ಸೊ ಆ 400ಕ್ಕೂ ಅಧಿಕ ಸಾವು ಅಂದ್ರೆ 2003ರಿಂದ ಹಿಡಿದು 2013ರವರೆಗೂ ಇಂಥ ಸಾವುಗಳಾಗಿದ್ರೆ ಅದರ ದಾಖಲೆಯನ್ನ ಕೂಡ ಕೆದಕೋದಕ್ಕೆ ಅಧಿಕಾರಿಗಳು ಮುಂದಾಗಿದ್ದಾರೆ. ಮತ್ತು ಎಲ್ಲಾದ್ರೂ ಪೋಸ್ಟ್ ಮಾರ್ಟಮ್ ಆಗದೆ ಲೀಗಲ್ ಗ್ರೌಂಡ್ಸ್ ಅಲ್ಲಿ ಏನೆಲ್ಲ ಆ ಒಂದು ಮೃತದೇಹಕ್ಕೆ ಗೌರವಗಳು ಸಲ್ಲಬೇಕು ಅದು ಸಲ್ಲದೆ ಏನಾದ್ರೂ ಹೂತು ಹಾಕಿರುವಂತಹ ಪ್ರಕರಣಗಳು ಇದೆಯಾ ಅನ್ನುವಂಥದ್ದನ್ನ ನೋಡುವಂತ ದೃಷ್ಟಿಯಲ್ಲೂ ಕೂಡ ಸ್ಥಳೀಯ ಗ್ರಾಮ ಪಂಚಾಯತ್ ಅಂದ್ರೆ ಧರ್ಮಸ್ಥಳ ಗ್ರಾಮ ಪಂಚಾಯತ್ಗೂ ಕೂಡ ಮಾಹಿತಿಯನ್ನ ನೀಡಲಾಗಿತ್ತು. ನಿಮ್ಮ ಬಳಿ ಯಾವುದೆಲ್ಲ ದಾಖಲೆಗಳು ಇದೆ ಅದನ್ನ ಕೂಡ ರೆಡಿ ಮಾಡಿ ಇಟ್ಕೊಳ್ಳಿ ಅನ್ನುವಂಥದ್ದು. ಯಾಕಂದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸುಮಾರು 500ಕ್ಕೂ ಅಧಿಕ ಪ್ರಕರಣಗಳನ್ನ SIT ಕೆದಕೋದಕ್ಕೆ ಸಾಧ್ಯತೆ ಇದೆ ಮತ್ತು ನೂರಾರು ಶವಗಳಿಗೆ ದಾಖಲೆ ಇಲ್ಲ ಅಂತ ಹೇಳಿದ ಸಂದರ್ಭ ಅದರ DNA findings ಅನ್ನ ಕೂಡ ಪಡಿಬೇಕಾಗುವಂತ ಸಾಧ್ಯತೆ ಇದೆ. ಟೆಕ್ನಿಕಲಿ ಅದರೊಂದು ಫೇಸ್ ರೀಕನ್ಸ್ಟ್ರಕ್ಷನ್ ಅಂದ್ರೆ ಏನ್ ಕಳೆ ಬರಹ ಆತ ತೋರಿಸುವಂತ ಸಂದರ್ಭದಲ್ಲಿ ಕಳೆ ಬರಹಗಳು ಸಿಕ್ಕಿದ್ರೆ ಅದರ ಫೇಸ್ ರೀಕನ್ಸ್ಟ್ರಕ್ಟ್ ಮಾಡಿ ಇದೇ ಮಾದರಿಯ ವ್ಯಕ್ತಿ ಅಂದ್ರೆ ಅವನ ಮುಖಚೆಹರೆ ಈ ತರ ಇರಬಹುದು ಅನ್ನುವಂಥ ಲೆಕ್ಕಾಚಾರದ ಆಧಾರದಲ್ಲೂ ಕೂಡ ಅದನ್ನ ಪಬ್ಲಿಕ್ ಡೊಮೈನ್ ಮುಂದೆ ಇಟ್ಟು ಯಾರಾದರೂ ಕುಟುಂಬಸ್ಥರು, ಸಂಬಂಧಿಕರು ಅನೇಕ ವರ್ಷಗಳ ಹಿಂದೆ ಅವರ ಕುಟುಂಬಸ್ಥರನ್ನ ಕಳೆದುಕೊಂಡಿದ್ರೆ, ಅವರು ಮಿಸ್ಸಿಂಗ್ ಆಗಿದ್ರೆ, ದೂರು ಕೊಟ್ಟರು ಕೂಡ ಅದು ಯಾವುದು ಪ್ರಯೋಜನಕ್ಕೆ ಬಂದಿರಲಿಲ್ಲ ಅಂದ್ರೆ ಅವ್ರು ಬಂದು ಮಾಹಿತಿಯನ್ನ ನೀಡಬಹುದು ಅಥವಾ ಅವರ DNA ಪಡೆದುಕೊಂಡು ಮ್ಯಾಚ್ ಮಾಡುವಂತ ಪ್ರಕ್ರಿಯೆಗಳು ಕೂಡ ನಡೆಯುವಂತ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ ಇವತ್ತಿನಿಂದ ಏನು ಜನರಲ್ಲೂ ಕೂಡ ಒಂದು ರೀತಿ ಕುತೂಹಲ ಆಯಿತು, ಯಾವಾಗ SIT ಅಧಿಕಾರಿಗಳು ಬರ್ತಾರೆ, ಯಾಕಿಷ್ಟು ಡಿಲೇ ಮಾಡ್ತಾ ಇದ್ದಾರೆ, SIT ಅಧಿಕಾರಿಗಳ ತಯಾರಿಗಳು ಏನು, ಬಂದ್ಮೇಲೆ ಏನು ಮಾಡ್ತಾರೆ ಅನ್ನುವಂಥದ್ದು ಅದೆಲ್ಲದಕ್ಕೂ ಕೂಡ ತೆರೆ ಬಿದ್ದಿದೆ. ಇವತ್ತಿನಿಂದ ಅಧಿಕೃತವಾಗಿ SIT ಪ್ರಕ್ರಿಯೆ ಏನು ತನಿಖಾ ಪ್ರಕ್ರಿಯೆಯನ್ನ ಸ್ಪೀಡ್ ಅಪ್ ಮಾಡುವಂಥದ್ದನ್ನ ಕೂಡ ಗಮನಿಸಬಹುದು. ಯಾಕಂದ್ರೆ ಇವತ್ತು ಆತನನ್ನ ವಶಕ್ಕೆ ಪಡೆಯುವಂಥದ್ದು ಡೌಟ್ ಅಂತ ಹೇಳಲಾಗ್ತಾ ಇತ್ತು, ಆದರೆ ಏಕಾಏಕಿ ಆತನಿಗೆ ಬುಲಾವನ್ನ ನೀಡಲಾಗಿದೆ ಮತ್ತು ಆ ಪ್ರದೇಶದಲ್ಲಿ ಮಾಧ್ಯಮಕ್ಕೂ ಕೂಡ ಈಗ ಅಧಿಕಾರಿಗಳು ನಿರ್ಬಂಧವನ್ನ ಹೇರಿದ್ದಾರೆ. Dasharath.
Yes, thank you Aditya ನಿಮ್ಮೆಲ್ಲ ಮಾಹಿತಿಗೆ.